ನಾವು ಪರಿಸರ ಇಲಾಖೆ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ರಾಜ್ಯದಾದ್ಯಂತ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಬಳ್ಳಾರಿಯಲ್ಲಿ ಪ್ರಾರಂಭ ಆಗಿ ಏನ್ ತೋರಿಸ್ಕೊಡ್ತದೆ ಅಂತ ಹೇಳಿದ್ರೆ, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪರಿಸರ ಬಗ್ಗೆ ಕಳಕಳಿ ಇದೆ, ಕಾಳಜಿ ಇದೆ ಮತ್ತು ನೀವು ನಿಮ್ಮ ಜೀವನದಲ್ಲಿ ಯಶಸ್ವಿ ಆಗ್ತೀರಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದೆ. ನಿಮಗಾಗಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾದಂಥ ಆತ್ಮೀಯ ಸ್ನೇಹಿತರಾದ ಮಾನ್ಯ ಪಿ ಎಂ ನರೇಂದ್ರ ಸ್ವಾಮಿ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಮಾನ್ಯ ಶ್ರೀ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರೇ, ನಮ್ಮ ನಿಗಮದ ಅಧ್ಯಕ್ಷರಾದಂಥ ಬಾಬು ಹೊನ್ನಾನಾಯಕರವರೇ, ಗ್ಯಾರಂಟಿ ಅಧ್ಯಕ್ಷರಾದಂಥ ಅಮೃತ್ ಚಿಮ್ಕೋಡ್ರವರೇ, ಮಂಡಳಿ ಸದಸ್ಯರಾದಂಥ ಶರಣು ಮೋದಿ ಅವರೇ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂಥ ಅರವಿಂದ್ ಅರಳಿ ಅವರೇ, ನಗರಸಭೆ ಅಧ್ಯಕ್ಷರಾದಂಥ ಗೌಸುದ್ದೀನ್ ರವರೇ, ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರೇ, ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಆಶೀಶ್ ರೆಡ್ಡಿ ಅವರೇ, ನಮ್ಮ ಇನ್ನೋರ್ವ ಎಲ್ಲ ಅರಣ್ಯ ಇಲಾಖೆ ಅಧಿಕಾರಿಗಳೇ ಲಿಂಗರಾಜ್ ಅವರೇ, ಪರಿಸರ ಇಲಾಖೆ ಎಲ್ಲ ಅಧಿಕಾರಿಗಳೇ ವಿನೋದ್ ಅಪ್ಪೆ ಅವರೇ, ಮತ್ತೆ ಇಲ್ಲಿ ಉಪಸ್ಥಿತರಿರುವಂತ ಜಾಬ್ ಶೆಟ್ಟಿ ಅವರು, ಜಾಬ್ ಶೆಟ್ಟಿ ಅವರು ಫಾರಿನ್ ಹೋಗಿರೋರ್ ಹೆಸರು ನೆನಪೋಗ್ಯದ, ಅದಕ್ಕೆ ಈಗ ಕೇಳ್ತಾ ಇದ್ದೀನಿ, ಈ ಕಡೆ ನೋಡಿದೆ ನಾನು. ಇವತ್ತು ಬಸವರಾಜ್ ಜಾಬ್ ಶೆಟ್ಟಿ ಅವರು ನಮ್ಮ ಜಿಲ್ಲಾ ಅಧ್ಯಕ್ಷರು ಇದ್ದಾರೆ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಇದ್ದಾರೆ. ಅವ್ರ ಹೆಸರು ತಗೊಂಡಿದ್ದೀನಿ ಅಂತ ನನಗೆ ಅನಿಸ್ತು. ಹೀಗಾಗಿ ಕೆಲವೊಂದು ಸಲ ಫಾಸ್ಟ್ ಆಗಿ ಹೇಳ್ತಾ ಇದ್ದಂಥ ಸಂದರ್ಭದಲ್ಲಿ ಆಪ್ತರಿದ್ದವ್ರ ಹೆಸರು ನೆನಪೋಗ್ಬಿಡ್ತಾವೆ. ಅದಕ್ಕೆ ಉಪಸ್ಥಿತರಿರುವಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರೇ, ಗುಡ್ಗೆ ಸಾಹೇಬರು ಬಂದಿದ್ದಾರೆ, ಅನೇಕ ಜನ ಪರಿಸರವಾದಿಗಳು ಬಂದಿದ್ದೀರಿ. ಹಾಗೆ ಇವತ್ತು ಇಂದಿರಾ ಪ್ರಿಯದರ್ಶಿನಿ ನಾವೇನು ಸ್ಪರ್ಧೆಯಲ್ಲಿ ನಮ್ಮ ಮಕ್ಕಳೆಲ್ಲ ಭಾಗವಹಿಸಿದ್ದಾರೆ, ವಿಜೇತರಾಗಿದ್ದಾರೆ, ಅವರವರ ಪರಿವಾರದವರು ಬಂದಿದ್ದೀರಿ. ಹಾಗೆ ಪರಿಸರ ಪ್ರಕೃತಿ ಸಂರಕ್ಷಣೆಯಲ್ಲಿ ಸೇವೆ ಮಾಡಿದಂಥ ನಮ್ಮ ಇವತ್ತು ಅವರಿಗೂ ನಾವು ಇವತ್ತು ವಿಜೇತರಿಗೆ ಪದಕವನ್ನು ಕೊಡ್ತಾ ಇದ್ದೀವಿ, ಆಯ್ಕೆ ಮಾಡಿದ್ದೀವಿ. ಅವರೆಲ್ಲರಿಗೆ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಪರವಾಗಿ, ಅರಣ್ಯ ಇಲಾಖೆ ಪರವಾಗಿ, ಸರ್ಕಾರದ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವತ್ತಿಡೀ ಮನುಕುಲದ ಎದುರುಗಡೆ, ನಮ್ಮೆಲ್ಲರ ಎದುರುಗಡೆ ಒಂದು ದೊಡ್ಡ ಸವಾಲಿದೆ ಅಂದ್ರೆ ಅದು ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೀವಿ. ಬರೀ ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಈ ಜಗತ್ತು ಉಳಿಬೇಕು, ಮನುಕುಲ ಉಳಿಬೇಕು ಅಂದ್ರೆ ಪ್ರಕೃತಿ ಪರಿಸರ ಉಳಿಬೇಕು. ಈ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಲಿಕ್ಕೆ ನಾವು ಏನೇನು ಮುಂಜಾಗರೂಕತೆ ಕ್ರಮ ತೆಗೆದುಕೊಳ್ಳಬೇಕು, ನಾವೆಲ್ಲ ಆಲೋಚನೆ ಮಾಡಬೇಕಾಗ್ತದೆ. ಅದರ ಜೊತೆಯಲ್ಲಿ ಈ ಪ್ರಕೃತಿ ವಿಕೋಪದಿಂದ ಏನೇನು ಅನಾಹುತಗಳಾಗ್ತಾ ಇದೆ ನೀವೆಲ್ಲ ನೋಡ್ತಾ ಇದ್ದೀರಿ, ನಿಮ್ಮ ಕಣ್ಣೆದುರುಗಡೆ ಇದೆ ಅಲ್ಲ. ಒಂದು ಕಡೆ ಇವತ್ತು ಪರಿಸರ ಸೂಕ್ಷ್ಮ ವಲಯದಲ್ಲಿ ಗುಡ್ಡ ಕುಸಿತ ಆಗ್ತದೆ, ಇನ್ನೊಂದು ಕಡೆ ಪ್ರವಾಹ ಬರ್ತದೆ, ಬರ ಬರ್ತದೆ, ಸುನಾಮಿ ಆಗ್ತದೆ, ಭೂಕಂಪ ಆಗ್ತದೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮೊನ್ನೆ ನಮ್ಮ ನೆಚ್ಚಿನ ನಾಯಕರಾದಂಥ ಮಾನ್ಯ ಸಿದ್ದರಾಮಯ್ಯಜಿ ಅವರಿಗೆ ನಾನು ಕರ್ಕೊಂಡು ಬಂದಿದ್ದೆ. ಯಾಕೆ ಬಂದಿದ್ದೇವೆ? ವೈಮಾನಿಕ ಸಮೀಕ್ಷೆಯನ್ನು ಮಾಡಿ ರೈತರು ಬೆಳೆದಂತ ಸುಮಾರು ಒಂದು ಲಕ್ಷ ಅರವತ್ತೆಂಟು ಸಾವಿರ ಹೆಕ್ಟೇರ್ ಭೂಮಿಯಲ್ಲಿ ಸಂಪೂರ್ಣ ಬೆಳೆ ನಷ್ಟ ಆಯಿತು. ಯಾಕೆ ಆಯ್ತು? ಯಾಕೆ ಆಯ್ತು ಅಂತ ಹೇಳಿದ್ರೆ, ಮಳೆ ಬೀಳ್ಬೇಕಾಗಿದ್ದಾಗ ಮಳೆ ಬೀಳ್ತಾ ಇಲ್ಲ. ಏ ಇರ್ಲಿ ಬಿಡಪ್ಪ, ಡಿಸ್ಟರ್ಬ್ ಮಾಡಬೇಡಿ, ನೀನು ಆಮೇಲೆ ಒಂದು ವಾರದಲ್ಲಿ ಬೀಳುವಂತ ಮಳೆ ಒಂದೇ ದಿವಸ, ಒಂದೇ ದಿವಸದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಔರಾದ್ನಲ್ಲಿ ಎರಡ್ ನೂರ ನಲ್ವತ್ತು ಎಂ ಎಂ ಯಾವತ್ತೂ ಬಿದ್ದಿಲ್ಲ, ಅಷ್ಟು ಮಳೆ ಬಂತು. ಆ ಮಳೆ ಅಧಿಕ ಮಳೆ ಬಂತು ಅಂತ ಹೇಳಿದ್ರೆ ಒಮ್ಮೆ ಮಣ್ಣು ಕೊಚ್ಕೊಂಡು ಹೋಗ್ತದೆ, ಬೆಳೆ ನಾಶ ಆಗ್ತದೆ. ಇವೆಲ್ಲ ವೈಪರೀತ್ಯಗಳು, ಅನಾಹುತಗಳು ನಾವು ಕಣ್ಣಿಂದ ನೋಡ್ತಾ ಇದ್ದೇವೆ. ಇವತ್ತು ಅದರ ಜೊತೆಯಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಏನ್ ಸುಮಾರು ಜನ ಮೃತಪಡ್ತಾ ಇದ್ದಾರೆ. ಈಗ ಜಾಗತಿಕ ತಾಪಮಾನ ಯಾಕೆ ಹೆಚ್ಚಿಗೆ ಆಗ್ತಾ ಇದೆ? ಜಾಗತಿಕ ತಾಪಮಾನ ಹೆಚ್ಚಿಗೆ ಆಗ್ಲಿಕ್ಕೆ ಕಾರಣ ಇವತ್ತು ನಾವು ಪ್ರಕೃತಿ, ಪರಿಸರ ಮತ್ತೇನ್ ನಮ್ಮಲ್ಲಿರುವಂತಹ ನೈಸರ್ಗಿಕ ಸಂಪತ್ತಿದೆ, ಇದನ್ನು ಹಿಂದೆ ನಮ್ಮ ಪೂರ್ವಿಕರೆಲ್ಲರೂ ಹಿತವಾಗಿ ಮಿತವಾಗಿ ಬಳಸ್ತಾ ಇದ್ರು. ಈಗ ನಾವು ದೌರ್ಜನ್ಯ ಮಾಡ್ತಾ ಇದ್ದೇವೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರೊಂದು ಮಾತನ್ನು ಹೇಳ್ತಾರೆ, ಪ್ರಕೃತಿ ಪರಿಸರ ಇರುವಂತದ್ದು ಮನುಷ್ಯನ ಅವಶ್ಯಕತೆ ಪೂರೈಕೆ ಮಾಡಲಿಕ್ಕೆ, ದುರಾಸೆ ಪೂರೈಕೆ ಮಾಡ್ಲಿಕ್ಕಲ್ಲ. ಅದಕ್ಕೆ ಈ ನೈಸರ್ಗಿಕ ಸಂಪತ್ತು ಇವತ್ತು ಎಷ್ಟು ಬೇಕು ಅಷ್ಟೇ ಉಪಯೋಗ ಮಾಡ್ಕೊಳ್ಬೇಕು ಅಂತ. ಆದರೆ ಇವತ್ತು ನಾವೆಲ್ಲ ಐಷಾರಾಮಿ ಜೀವನ ನಡೆಸಬೇಕು ಅಂತೇಳಿ ನಮ್ಗೆ ಎ ಸಿ ಬೇಕು, ನಮ್ಗೆ ವಾಷಿಂಗ್ ಮೆಷಿನ್ ಬೇಕು, ಅನೇಕ ಕೈಗಾರಿಕೆಗಳು ಪ್ರಾರಂಭ ಮಾಡ್ತಾ ಇದ್ದೇವೆ. ಔಷಧಿ ಕೈಗಾರಿಕೆಗಳು ಇರಲಿ, ರಾಸಾಯನಿಕ ಕೈಗಾರಿಕೆಗಳು, ಇವೆಲ್ಲ ಕೈಗಾರಿಕೆಗಳು ಅವೆಲ್ಲ ಏನು ಒಂದು ತ್ಯಾಜ್ಯ ಉತ್ಪಾದನೆ ಮಾಡ್ತವೆ, ಗಾಳಿಯಲ್ಲಿ ವಿಷ ವಿಷ ಗಾಳಿ ಹೊರಗಡೆ ಬಿಡ್ತವೆ. ಇದರಿಂದ ಇವತ್ತು ಗಾಳಿಯಲ್ಲಿ ಮಾಲಿನ್ಯ ಆಗ್ತದೆ, ಆಹಾರದಲ್ಲಿ ಮಾಲಿನ್ಯ ಆಗ್ತದೆ, ನೀರಿನಲ್ಲಿ ಮಾಲಿನ್ಯ ಆಗ್ತದೆ. ನೀವು ನೋಡಿ, ನಾವು ಕುಡಿಯುವಂತ ಹಾಲಿನಲ್ಲಿ ಸಹಿತ ಮಾಲಿನ್ಯ. ಯಾಕೆ? ಜಾನುವಾರುಗಳು, ಹಸುಗಳು, ಎಮ್ಮೆಗಳು ಇವತ್ತೇನು ಕೀಟನಾಶಕಗಳು ಹೊಡಿತೀವಿ, ಅದೇ ಮೇವು ತಿಂತವೆ. ಇವತ್ತೇನು ರಾಸಾಯನಿಕ ಗೊಬ್ಬರ ಹಾಕ್ತೀವಿ, ಅದೇ ಮೇವು ತಿಂತವೆ. ಇವತ್ತು ಇವೆಲ್ಲದರಿಂದ ಹಾಲಿನಲ್ಲಿ ಸಹಿತ ಇವತ್ತು ವಿಷ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲರೂ ಏನು ಯಾವ ರೀತಿಯಲ್ಲಿ ರೋಗ ರುಜಿನಗಳು ಬರ್ತವೆ, ಇವತ್ತು ನೀರು, ನಾವು ಕುಡಿಯುವಂತ ನೀರು, ಶುದ್ಧ ನೀರು ಪ್ರತಿಯೊಬ್ಬರಿಗೂ ಬೇಕು. ಆದ್ರೆ ಶುದ್ಧ ನೀರು ಇದ್ರೆ ತೊಂಬತ್ತು ಪ್ರತಿಶತ ರೋಗಗಳೇ ಬರೋದಿಲ್ಲ. ಇವತ್ತೇನ್ ಚಿಕನ್ ಗುನ್ಯಾ ಇದೆ, ಇವತ್ತೇನು ಅನೇಕ ಸಾಂಕ್ರಾಮಿಕ ರೋಗಗಳು ನಮಗೆ ಬರ್ತಾ ಇದ್ದಾವೆ. ಜನರಲ್ಲಿ ನಾವು ನೋಡ್ತೀವಿ, ಡಯರಿಯಾ ಇದೆ, ಮಲೇರಿಯಾ ಇದೆ, ಇವೇನು ಸೊಳ್ಳೆಗಳು ಉತ್ಪತ್ತಿ ಆಗ್ತದೆ. ಯಾಕೆ ಆಗ್ತದೆ? ಕೊಳಚೆ ನೀರಿನಿಂದ. ಹೀಗಾಗಿ ಇವತ್ತು ಶುದ್ಧ ನೀರು ಕೊಡುವಂಥದ್ದು ಇವತ್ತು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲರೂ ಒಂದು ಸಂಕಲ್ಪ ಮಾಡಬೇಕಾಗಿದೆ. ನಮ್ಮ ಪರಿಸರ, ಪ್ರಕೃತಿ ಚೆನ್ನಾಗಿರ್ಬೇಕು, ಶುದ್ಧ ನೀರು, ಶುದ್ಧ ಗಾಳಿ, ಶುದ್ಧ ಆಹಾರ ಇರಬೇಕು ಅಂತ ಹೇಳಿದ್ರೆ ಇವತ್ತು ನಾವು ನಮ್ಮ ಭಾಗದಲ್ಲಿ ಪರಿಸರದಲ್ಲಿ ಸ್ವಚ್ಛತೆ ಅಂದ್ರೆ ಅನೇಕ ಸಲ ನಾವು ನೋಡ್ತೀವಿ. ಈಗಾಗಲೇ ಅಧ್ಯಕ್ಷರು ಮಾತನಾಡ್ತಾ ಹೇಳಿದ್ರು, ಏನಪ್ಪಾ ನೀವೇನು ತ್ಯಾಜ್ಯ ನೀರಿದೆ, ತ್ಯಾಜ್ಯ ನೀರು ಸಂಸ್ಕರಣೆ ಆಗ್ಬೇಕು, ಶುದ್ಧೀಕರಣ ಘಟಕ ನಾವು ಮಾಡಿದ್ದೀವಿ. ಈಗ ಬೀದರಲ್ಲಿಯೂ ನಮ್ಮಲ್ಲಿ ಸುಮಾರು ಐವತ್ತು ಎಂ ಎಲ್ ಡಿ ಇವತ್ತು ತ್ಯಾಜ್ಯ ನೀರು ಉತ್ಪಾದನೆ ಆಗ್ತದೆ ಅಂದ್ರೆ ಅರವತ್ತು ಎಂ ಎಲ್ ಡಿವರೆಗೂ ನಾವು ಶುದ್ಧೀಕರಣ ಘಟಕ ನಿರ್ಮಾಣ ಆಗಿದೆ. ಆದ್ರೆ ಅನೇಕ ಕಡೆ, ಇನ್ನೂ ಬಹಳ ಕಡೆ ಹೌಸ್ ಸರ್ವಿಸ್ ಕನೆಕ್ಷನ್ಸ್ ಇಲ್ಲ. ಹೀಗಾಗಿ ಆ ತ್ಯಾಜ್ಯ ನೀರೆಲ್ಲಿ ಹೋಗ್ತದೆ? ಕೆರೆಗಳಿಗೆ ಹೋಗ್ತದೆ, ನದಿಗಳಿಗೆ ಹೋಗ್ತದೆ, ಕಾರಂಜ ನದಿಗೆ ಸೇರ್ತದೆ, ನದಿ ನೀರು ಕಲುಷಿತ ಆಗ್ತದೆ. ಅದೇ ನೀರು, ಸೀವೇಜ್ ನೀರು ಎಲ್ಲವೂ ಸೇರಿ ಇವತ್ತು ಕುಡಿಯೋ ನೀರಿಗಾಗಿ ನಗರ ಸ್ಥಳೀಯ ಸಂಸ್ಥೆಗಳು ನೀರು ಸರಬರಾಜು ಮಾಡಿದ್ರೆ ಎಲ್ಲರಿಗೆ ರೋಗಗಳು ಬರ್ತವೆ. ನೀವು ಸ್ಮರಿಸ್ಕೊಳ್ಳಿ, ಕೇವಲ ಎರಡು ಮೂರು ವರ್ಷದ ಕೆಳಗಡೆ ಇದೇ ಇಡೀ ಜಗತ್ತಿನಾದ್ಯಂತ ಕರೋನಾ ಅನ್ನುವಂಥ ಮಹಾಮಾರಿ ಬಂತು. ಕರೋನಾದಿಂದ ಜಗತ್ತೇ ತತ್ತರಿಸಿ ಹೋಗಿತ್ತು. ಕರೋನಾ ಸಂದರ್ಭದಲ್ಲಿ ಏನು ಜನ ಮೃತಪಟ್ಟರು, ಎಲ್ಲಕ್ಕಿಂತ ಪ್ರಮುಖವಾಗಿ ಅಂದ್ರೆ ಆಮ್ಲಜನಕ ಕೊರತೆಯಿಂದ ಲಕ್ಷಾಂತರ ಕೋಟ್ಯಾಂತರ ಜನ ಮೃತಪಟ್ಟಿದ್ದಾರೆ. ಆಮ್ಲಜನಕ ಎಲ್ಲಿ ಉತ್ಪಾದನೆ ಆಗ್ತದೆ? ಆಮ್ಲಜನಕ ಕೊಡುವಂಥದ್ದು ಮರಗಳು, ಗಿಡಗಳು. ಇಂಗಾಲನ್ನು ಸೇವನೆ ಮಾಡಿ ಇವತ್ತು ಆಮ್ಲಜನಕ ಕೊಡುವಂತ ಶಕ್ತಿ ಇವತ್ತು ಯಾರಿಗಾದ್ರೂ ಇದ್ರೆ ಅದು ಮರಗಳಿಗಿದೆ, ಗಿಡಗಳಿಗಿದೆ ಅನ್ನುವಂಥ ಮಾತನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೇನೆ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಮರ ಬೆಳೆಸುವಂಥದ್ದು, ಗಿಡ ಬೆಳೆಸುವಂಥದ್ದು, ಇವತ್ತು ನೋಡಿ ಅರಣ್ಯ ಇಲಾಖೆ ಸಚಿವನಾಗಿ ಇವತ್ತು ಅರಣ್ಯ ಉಳಿಸ್ಲಿಕ್ಕೆ, ಯಾಕೆಂದ್ರೆ ಅರಣ್ಯ ದಿನೇ ದಿನೇ ಕ್ಷೀಣಿಸ್ತಾ ಇದೆ. ಪರಿಸರ ತಜ್ಞರ ಪ್ರಕಾರ ಇಡೀ ಜಗತ್ತಿನಲ್ಲಿ ಭೂಭಾಗದ ಮೂವತ್ಮೂರು ಪರ್ಸೆಂಟ್ ಅರಣ್ಯ ಇರಬೇಕು. ಒಂದು ಆರೋಗ್ಯವಂತ ಜನ ಇರಬೇಕಪ್ಪ ಅಂತ ಹೇಳಿದ್ರೆ, ಆದರೆ ಇವತ್ತು ನಮ್ಮಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಅರಣ್ಯ ಇದೆ ಕರ್ನಾಟಕ ರಾಜ್ಯದಲ್ಲಿ. ಈ ಅರಣ್ಯನ ಉಳಿಸ್ಬೇಕು, ಅದರ ಜೊತೆಯಲ್ಲಿ ಹಸಿರು ಹೊದಿಕೆ ಜಾಸ್ತಿ ಮಾಡಬೇಕು, ಮೂವತ್ಮೂರು ಪರ್ಸೆಂಟ್ ವರೆಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಮರ ಗಿಡ ಇದ್ದದ್ದು ಸಂರಕ್ಷಣೆ ಮಾಡಿ ಹೆಚ್ಚಿನ ಒಂದು ಹಸಿರು ಹೊದಿಕೆ ನಾವು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೆ ನಾನು ಅರಣ್ಯ ಸಚಿವನಾದ ಮೇಲೆ ಇವತ್ತು ಇಡೀ ರಾಜ್ಯದಾದ್ಯಂತ ಹನ್ನೊಂದು ಕೋಟಿ ಸಸಿಗಳನ್ನು ನಾವು ನೆಟ್ಟಿದ್ದೇವೆ ಎರಡೂವರೆ ವರ್ಷದಲ್ಲಿ. ಸನ್ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಇವತ್ತು ಸುಮಾರು ಏಳು ಏಳುವರೆ ಸಾವಿರ ಎಕರೆ ಅರಣ್ಯ ಭೂಮಿ ಒತ್ತುವರಿಯಾಗಿದ್ದಂಥದ್ದು ದೊಡ್ಡ ದೊಡ್ಡವ್ರದ್ದು, ಅದೆಲ್ಲವನ್ನು ಅದು ಸಾವಿರಾರು ಕೋಟಿ ರೂಪಾಯಿ ಮೌಲ್ಯ. ಬೆಂಗಳೂರಿನಲ್ಲಿ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಅರಣ್ಯ ಭೂಮಿ ಒತ್ತುವರಿ ತೆರವು ಮಾಡಿದ್ದೇವೆ. ಇವತ್ತು ವನ್ಯಜೀವಿ ಸಂರಕ್ಷಣೆ ಮಾಡಿದ್ದೇವೆ. ಇವತ್ತು ಬೀದರ್ನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಈ ಮೂರು ವರ್ಷದ ಅವಧಿಯಲ್ಲಿ ನಲವತ್ತು ಲಕ್ಷ ಸಸಿಗಳನ್ನು ಜಿಲ್ಲೆಯಾದ್ಯಂತ ನೆಟ್ಟಿದ್ದೇವೆ. ಇವತ್ತು ನೀವು ನೋಡಬಹುದು, ಬೀದರ್ನ ಹಸಿರು ಹೊದಿಕೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಎಲ್ಲ ಕಡೆ. ಇನ್ನು ಎರಡು ವರ್ಷದಲ್ಲಿ ನೀವೆಲ್ಲಿ ನೋಡಿದ್ರು ಇವತ್ತು ಬೀದರ್ನ ಏನ್ ನಮ್ಮ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಇರುವಂಥದ್ದೇ ಐದು ಪರ್ಸೆಂಟ್ಗಿಂತ ಕಡಿಮೆ ಹಸಿರು ಹೊದಿಕೆ ಇದೆ, ಅರಣ್ಯ ಕ್ಷೇತ್ರ ಇದೆ. ಅದು ಜಾಸ್ತಿ ಮಾಡಬೇಕು ಅನ್ನುವಂಥದ್ದು ಕನಿಷ್ಠ ಪ್ರತಿ ವರ್ಷ ಒಂದೊಂದು ಪರ್ಸೆಂಟ್ ಅರಣ್ಯ ಕ್ಷೇತ್ರ ಹೆಚ್ಚಿಗೆ ಆಗೋದಿಲ್ಲ, ಹಸಿರು ಹೊದಿಕೆ ಜಾಸ್ತಿ ಆಗ್ಬೋದು. ಅಂದಿನ ದಿನಮಾನಗಳಲ್ಲಿ ಐವತ್ತು ಐವತ್ತೆರಡು ವರ್ಷಗಳ ಕೆಳಗಡೆ ಎಪ್ಪತ್ತೆರಡರ ದಶಕದಲ್ಲಿ ಅವರು ಪ್ರಧಾನಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ವನ್ಯಜೀವಿಗಳ ಸಂರಕ್ಷಣೆ ಕಾಯ್ದೆ ತರ್ತಾರೆ. ಇಲ್ಲದಿದ್ರೆ ಏನಿತ್ತು, ಈ ವನ್ಯಜೀವಿಗಳು, ಹುಲಿಗಳು, ಆನೆಗಳು, ಚಿರತೆಗಳು ಇವೆಲ್ಲವೂ ಪ್ರಕೃತಿ ಪರಿಸರ ಸಮತೋಲನವನ್ನು ಕಾಪಾಡ್ತವೆ. ಇದು ಅವಶ್ಯಕತೆ ಇದೆ, ಇದು ಕಾಪಾಡಬೇಕು ಅಂತೇಳಿ ಅವರು ಕಾಯ್ದೆ ತಂದ್ರು. ಆ ಕಾಯ್ದೆ ತಂದಿದ್ದಕ್ಕಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಆನೆ ಸಂಖ್ಯೆಯಲ್ಲಿ ಆರು ಸಾವಿರಕ್ಕಿಂತಲೂ ಹೆಚ್ಚಿನ ಆನೆ ಯಾವುದಾದ್ರೂ ರಾಜ್ಯದಲ್ಲಿದ್ರೆ, ನಂಬರ್ ಒನ್ ಸ್ಥಾನದಲ್ಲಿದ್ರೆ ಅದು ಕರ್ನಾಟಕ ರಾಜ್ಯ ಇದೆ ಅಂತ ಬಹಳ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಹುಲಿ ಐದುನೂರ ಅರವತ್ಮೂರು ಹುಲಿಗಳಿದ್ದಾವೆ ದೇಶದಲ್ಲಿ. ಇವತ್ತು ದೇಶದಲ್ಲೇ ನಮ್ಮ ರಾಜ್ಯ ಹುಲಿ ಸಂಖ್ಯೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ.
ಇವತ್ತು ಪಶ್ಚಿಮ ಘಟ್ಟ ಸೋಲಾ ಫಾರೆಸ್ಟ್ ಇದೆ ನಮ್ಮಲ್ಲಿ. ಹತ್ತು ಜಿಲ್ಲೆಗಳು, ಇಪ್ಪತ್ತು ಸಾವಿರ ಚದರ ಕಿಲೋಮೀಟರ್ ನಮ್ಮ ಪ್ರದೇಶ ಇದೆ. ಅಂದ್ರೆ ಇಪ್ಪತ್ತು ಲಕ್ಷ ಹೆಕ್ಟೇರ್. ನಾವೆಲ್ಲ ಅದೃಷ್ಟವಂತರು ಅಂತ ಹೇಳ್ಬೋದು. ಇಂಥ ಒಂದು ಜೀವ ವೈವಿಧ್ಯಮಯವಾದಂತಹ ತಾಣ ಇಡೀ ಜಗತ್ತಿನಲ್ಲಿ ಏಳನೇ ಹಾಟ್ಸ್ಪಾಟ್ ಅಂತ ಹೇಳ್ತೀವಿ. ಅಲ್ಲಿರುವಂತಹ ಸಸ್ಯ ಪ್ರಭೇದಗಳು, ಕೀಟ ಪ್ರಭೇದಗಳು, ಪ್ರಾಣಿ ಪ್ರಭೇದಗಳು, ಪಕ್ಷಿ ಪ್ರಭೇದಗಳು ಇಡೀ ಜಗತ್ತಿನಲ್ಲಿ ಎಲ್ಲೂ ಇರದಂತ ರೀತಿಯಲ್ಲಿ ಇವತ್ತು ಇದೆ. ಇವತ್ತು ನಾವೆಲ್ಲ ನೋಡ್ಬೇಕು. ನೀವೆಲ್ಲ ಸಂರಕ್ಷಣೆ ಕಾಯ್ದೆ ತರ್ತಾರೆ. ಇವೆಲ್ಲ ಕಾಯ್ದೆಗಳು ಇದ್ದ ಕಾರಣನೇ ಅದಾದ್ಮೇಲೆ ಎಂಬತ್ತೊಂದರಲ್ಲಿ ಇವತ್ತು ವಾಯು ಮಾಲಿನ್ಯ ನಿವಾರಣೆ ಕಾಯ್ದೆ ಬರ್ತದೆ. ಇವೆಲ್ಲ ಕಾಯ್ದೆ ಇದ್ದ ಕಾರಣನೇ ಇವತ್ತು ನಾವೆಲ್ಲರೂ ಬಹಳ ಸಮಾಧಾನದಿಂದ ಅತ್ಯಂತ ಆರಾಮಾಗಿ ನಾವು ನಮ್ಮ ಜೀವನ ಕಳೀತಾ ಇದ್ದೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲ ಸೇರಿ ಏನ್ ನಮ್ಮ ಭವಿಷ್ಯತ್ತಿನ ಪ್ರಜೆಗಳಿದ್ದಾರೆ ಅವರಿಗೆ ಅರಿವು ಮೂಡಿಸುವಂಥದ್ದು ಏನು ಅಂತ ಹೇಳಿದ್ರೆ, ಈ ಒಂದು ಪ್ರಕೃತಿ ಪರಿಸರ ಒಂದಾನೊಂದು ಕಾಲದಲ್ಲಿ ನಾವೆಲ್ಲ ಹೇಳ್ತಿದ್ದೇವೆ, ನಮ್ಮವ್ರು ಹೇಳ್ತಾರೆ ಧರ್ಮವು ರಕ್ಷಿತೇ ರಕ್ಷಿತ ಅಂತ ಹೇಳಿ. ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೆ ಅವರಿಗೆ ಧರ್ಮ ರಕ್ಷಣೆ ಮಾಡ್ತದೆ. ಆದರೆ ಇವತ್ತು ನಾವು ಏನ್ ಹೇಳ್ಬೇಕಾಗಿದೆ, ವೃಕ್ಷೋ ರಕ್ಷಿತೇ ರಕ್ಷಿತ. ಯಾರು ವೃಕ್ಷವನ್ನು ರಕ್ಷಣೆ ಮಾಡ್ತಾರೆ ಅವರಿಗೆ ವೃಕ್ಷ ರಕ್ಷಣೆ ಮಾಡ್ತದೆ. ಪರಿಸರ ಉಳಿಸಿದ್ರೆ ಪರಿಸರ ನಮಗೆ ನಿಮ್ಗೆ ಎಲ್ಲರಿಗೂ ಉಳಿಸ್ತದೆ, ಮಾಲಿನ್ಯ ಆಗದ ರೀತಿಯಲ್ಲಿ. ಆದರೆ ಅದರ ವಿರುದ್ಧ ಇವತ್ತು ಅರಿವು ಮೂಡಿಸುವಂಥದ್ದು, ತಿಳಿಸುವಂಥದ್ದು, ಎಲ್ಲರಿಗೆ ಅದು ಉಳಿಸುವಂತ ಸಂರಕ್ಷಣೆ ಮಾಡುವಂಥ ರೀತಿಯಲ್ಲಿ ಎಲ್ಲರೂ ಕ್ರಮ ಕೈಗೊಳ್ಳುವಂಥದ್ದು, ಮರ ಗಿಡಗಳು ಬೆಳೆಸುವಂಥದ್ದು ನೀವೆಲ್ಲರೂ ಸಂಕಲ್ಪ ಮಾಡಬೇಕು. ಹಿಂದೆ ಏನು ಹೇಳ್ತಿದ್ರು, ಊರಿಗೊಂದು ಕೆರೆ ಒಂದು ಮರ ಅಂತಲೇ ಎಲ್ಲಾ ಮಕ್ಕಳು ಒಂದೊಂದು ಮರ ದತ್ತಕ್ಕೆ ತೆಗೆದುಕೊಂಡು ಆ ಮರವನ್ನು ಪಾಲನೆ ಪೋಷಣೆ ಮಾಡಿದರೆ ಇವತ್ತು ನಮ್ಮ ಹಸಿರು ಹೊದಿಕೆ ಜಾಸ್ತಿ ಆಗ್ತದೆ. ಆ ಸಂಕಲ್ಪ ಇವತ್ತು ನೀವು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇವತ್ತೇನು ನಮ್ಮಲ್ಲಿ ತ್ಯಾಜ್ಯ ನೀರಿದೆ, ಸಂಸ್ಕರಣೆ ಮಾಡಿದ್ದು ಮಾತ್ರ ಅದು ಮಾಡುವಂತ ರೀತಿಯ ಎಲ್ಲ ರೀತಿಯ ಸಹಕಾರ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಇವತ್ತೇನು ನಮ್ಮಲ್ಲಿ ಬರೀ ಈ ತ್ಯಾಜ್ಯದ ಬಿಟ್ಟು ಪ್ಲಾಸ್ಟಿಕ್ ತ್ಯಾಜ್ಯ, ಇವತ್ತು ಪ್ಲಾಸ್ಟಿಕ್ ತ್ಯಾಜ್ಯ ಸಹಿತ ಪರಿಸರಕ್ಕೆ ಮಾರಕ ಇದೆ, ಆರೋಗ್ಯಕ್ಕೆ ಮಾರಕವಾಗಿದೆ. ಏಕ ಬಳಕೆ ಪ್ಲಾಸ್ಟಿಕ್ ಇದರ ಉತ್ಪಾದನೆ, ಸಾಗಾಣಿಕೆ, ಸಂಗ್ರಹಣೆ, ಮಾರಾಟ ನಾವು ನಿಷಿದ್ಧಗೊಳಿಸಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಪ್ಲಾಸ್ಟಿಕ್ ಮಣ್ಣಲ್ಲಿ ಮಣ್ಣಾಗುದಿಲ್ಲ, ನೀರಲ್ಲಿ ಕರಗೋದಿಲ್ಲ. ಅದು ನಾವೇನಾದ್ರೂ ಸುಟ್ಟಾಕಿದ್ರೆ ಅದರ ಏನು ವಿಷಗಾಳಿ ಇದೆ ಅಲ್ಲ, ಆ ವಿಷಗಾಳಿ ಇವತ್ತು ಬೇರೆ ಗಾಳಿಯಲ್ಲಿ ಸೇರಿಸ್ತದೆ. ಆ ಗಾಳಿ ಇವತ್ತು ನಾವು ಯಾರಾದ್ರೂ ತಗೊಂಡ್ರೆ ಕ್ಯಾನ್ಸರ್ ರೋಗ ಬರುವಂತ ಸಂಭವ ಇರ್ತದೆ. ನೀರಲ್ಲಿ ಯಾರಾದ್ರೂ ನೀರಿನ ಜೊತೆಯಲ್ಲಿ ಜಾನುವಾರುಗಳು ಆ ಪ್ಲಾಸ್ಟಿಕ್ ತಿಂದು ಹಾಕ್ಬಿಟ್ರೆ ಆ ಜಾನುವಾರುಗಳು ಸಾಯ್ತವೆ.
ಹೀಗಾಗಿ ಇವತ್ತು ಪ್ಲಾಸ್ಟಿಕ್ ಏನಿದೆ, ಏಕ ಬಳಕೆ ಪ್ಲಾಸ್ಟಿಕ್, ಅದು ಬಹಳ ಇವತ್ತದರ ಎಷ್ಟು ಸಣ್ಣ ಮೈಕ್ರಾನ್ ಅಂದ್ರೆ ಕಡಿಮೆ ಮೈಕ್ರಾನ್ ಇರುವಂಥದ್ದು, ಅದು ಮರುಬಳಕೆ ಮಾಡ್ಕೊ. ಬೀದರ್, ಕಲಬುರಗಿ, ಮೈಸೂರು, ಧರ್ಮಸ್ಥಳ ಇವೆಲ್ಲವೂ ಪ್ಲಾಸ್ಟಿಕ್ ಮುಕ್ತ ಮಾಡ್ತೀವಿ ಅಂತ ಹೇಳಿ, ಆದ್ರೆ ಅದು ಬಹಳ ಸ್ಲೋ ಆಗಿ ಜಾರಿಗೆ ಬರ್ತಾ ಇದೆ. ನಮ್ಮ ಅಧಿಕಾರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ, ನಗರ ಸ್ಥಳೀಯ ಸಂಸ್ಥೆಯವರು ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ರೇಟ್ಗಳನ್ನು ಮಾಡಿ ಜಾಗೃತಿ ಮೂಡಿಸಿ. ಕಾರವಾರದಲ್ಲಿ ತೊಂಬತ್ತೈದು ತೊಂಬತ್ತೊಂಬತ್ತು ಪರ್ಸೆಂಟ್ ಯಾರು ಪಿ ಒ ಪಿ ಗಣೇಶ್ ಉಪಯೋಗ ಮಾಡಿಲ್ಲ, ಕೂಡಿಸಿಲ್ಲ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮತ್ತು ನಡೀತಾ ಇದೆ, ಕಡಿಮೆ ಆಗ್ತಾ ಇದೆ. ಪರಿಸರ ಪ್ರಕೃತಿ ಉಳಿಸಬೇಕು ಅನ್ನುವಂಥದ್ದು. ಪಿ ಒ ಪಿ ಗಣೇಶ ಇವತ್ತು ಅದರಲ್ಲಿ ಲೋಹ ಇರುವಂಥದ್ದು, ರಾಸಾಯನಿಕ ಇರುವಂಥದ್ದು, ಅದು ಇವತ್ತು ಜೀವಕ್ಕೆ ಅಪಾಯ ಆಗುವಂಥದ್ದು. ಜಲಚರಗಳಲ್ಲಿ ಹಾಕಿದ್ರೆ ಜಾನುವಾರುಗಳು ಸಾಯ್ತವೆ, ಅದೇ ನೀರು ಕುಡಿದ್ರೆ ಅದು ರೋಗ ಬರ್ತದೆ. ಹೀಗಾಗಿ ಮಣ್ಣಿನ ಗಣಪತಿ ಇವತ್ತು ಸ್ಥಾಪನೆ ಮಾಡುವಂಥದ್ದು, ಆ ರೂಢಿ ಬೆಳೆಸ್ಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ನಾವು ಮಾಡಿದ್ದೇವೆ. ಅದೇ ರೀತಿಯಲ್ಲಿ ದೀಪಾವಳಿ ಬರ್ತಾ ಇದೆ ಎರಡೇ ದಿವಸದಲ್ಲಿ. ನಾವೆಲ್ಲ ಹೇಳಿದ್ದೇವೆ, ಈಗ ಪರಿಸರ ಇಲಾಖೆ ವತಿಯಿಂದ, ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ಹಸಿರು ಪಟಾಕಿಗಳು, ನೀವು ನೋಡಿ ಪಟಾಕಿಯಿಂದ ಏನೇನು ಅನಾಹುತಗಳಾಗ್ತವೆ ಅಂತ ಹೇಳಿ ಅನೇಕ ಜನ ನಮ್ಮ ಮಕ್ಕಳು ಕಣ್ಣು ಕಳ್ಕೊಳ್ತಾ ಇದ್ದಾರೆ, ಅನೇಕ ಕಡೆ ಅಪಘಾತಗಳು ಆಗ್ತಾ ಇದೆ, ಸಾವುಗಳಾಗ್ತಾ ಇದೆ. ಹೀಗಾಗಿ ಪರಿಸರದಲ್ಲಿ ಆ ವಿಷ ತರ ಗಾಳಿ ಬೆಳೆದು ಇವತ್ತು ಗ್ಯಾಸ್ ಚೇಂಬರ್ ತರ ಆಗುತ್ತೆ. ಹೀಗಾಗಿ ಪರಿಸರ ಸ್ನೇಹಿ ಮಾತ್ರ ಪಟಾಕಿ, ಅದು ರಾತ್ರಿ ಎಂಟರಿಂದ ಹತ್ತು ಗಂಟೆವರೆಗೆ ಮಾತ್ರ ಆ ಪಟಾಕಿಯನ್ನು ಇವತ್ತು ಹಾಕಬೇಕು ಅನ್ನುವಂಥ ಒಂದು ಸೂಚನೆ ನಾವು ಕೊಟ್ಟಿದ್ದೇವೆ. ಅದನ್ನು ಸಹಿತ ನಮ್ಮ ಯುವಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈ ತ್ಯಾಜ್ಯ ಅದನ್ನು ಇವತ್ತು ಸಂಸ್ಕರಣೆ ಮಾಡುವಂಥದ್ದು ಇರ್ಬೋದು. ಇವತ್ತು ಬಳಸಿದ ಆಯಿಲ್ ಇದೆ, ಆ ಬಳಸಿದ ಆಯಿಲ್ ತ್ಯಾಜ್ಯ ಏನಿದೆ ಅದನ್ನು ಸಂಸ್ಕರಣೆ ಮಾಡುವಂಥದ್ದು. ಹಾಗೆ ಕನ್ಸ್ಟ್ರಕ್ಷನ್ ವೇಸ್ಟ್ ಇದೆ, ಆ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನು ಯಾವ ರೀತಿಯಲ್ಲಿ ಪುಡಿ ಮಾಡಿ ಮತ್ತು ಮರುಬಳಕೆ ಮಾಡಿಕೊಳ್ಳಬೇಕು ಅನ್ನುವಂಥದ್ರ ಬಗ್ಗೆನೂ ಇವತ್ತು ಅನೇಕ ರೀತಿಯ ಸಂಶೋಧನೆಗಳು ಆಗಿದ್ದಾವೆ. ಅದನ್ನು ನಾವೆಲ್ಲರೂ ಪೂರ್ಣ ಪ್ರಮಾಣದಲ್ಲಿ ಮಾಡಬೇಕಾಗಿದೆ. ಹಾಗೆ ವೈದ್ಯಕೀಯ ತ್ಯಾಜ್ಯ ಏನಿದೆ, ವೈದ್ಯಕೀಯ ತ್ಯಾಜ್ಯ ಸಹಿತ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವಂಥದ್ದು. ನಾವೆಲ್ಲ ಹೇಳ್ತೀವಲ್ಲ ಹಾಸ್ಪಿಟಲ್ ತ್ಯಾಜ್ಯ ಅಂತ ಹೇಳಿ, ಆ ರೀತಿಯಲ್ಲಿ ಇವೆಲ್ಲ ಏನು ತ್ಯಾಜ್ಯಗಳಿದೆ, ಬ್ಯಾಟ್ರಿ ತ್ಯಾಜ್ಯ ಇದೆ, ಎಲ್ಲ ತ್ಯಾಜ್ಯವನ್ನು ಸಂಸ್ಕರಣೆ ಮಾಡುವಂಥದ್ದು, ಮರುಬಳಕೆ ಮಾಡಿಕೊಳ್ಳುವಂಥದ್ದು ಇವತ್ತು ಅದನ್ನು ನಾವೆಲ್ಲರೂ ಕಟ್ಟುನಿಟ್ಟಾಗಿ ಅನುಷ್ಠಾನಕ್ಕೆ ತರುವಂಥ ಒಂದು ಕೆಲಸ ಇವತ್ತು ನಾವು ಅತ್ಯಂತ ಬಹಳ ಮಹತ್ವದಾದಂಥದ್ದಿದೆ, ಇದನ್ನು ಮಾಡಲಿಕ್ಕೆ ಸಂಕಲ್ಪ ಮಾಡಬೇಕಾಗಿದೆ. ಅದೆಲ್ಲವನ್ನು ಮಾಡುವಂಥ ಕೆಲಸ ತಾವೆಲ್ಲ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಮಾಡಬೇಕು, ಮತ್ತೆ ಜನರಲ್ಲಿ ಜಾಗೃತಿ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಬೀದರದ ಕಿರೀಟ ಅಂತ ಹೇಳ್ತೀವಿ. ಈಗ ನಾನು ಬಹಳ ಸಲ ಎಲ್ಲ ಕಡೆ ಟೂರ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಸ್ತೆ ಅಕ್ಕದಲ್ಲಿ ಪಕ್ಕದಲ್ಲಿ ಇಲ್ಲಿ ಜಿಲ್ಲಾಧಿಕಾರಿ ಇದ್ದಾರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇವತ್ತು ಅವ್ರು ಲೀವ್ ಮೇಲಿದ್ದಾರೆ. ಅವರಿಗೂ ನಾನು ಹೇಳಿದ್ದೇನೆ, ಒಂದ್ಸಲ ಇಡೀ ಇವತ್ತು ಸಿಟಿ ಟೂರ್ ಅಷ್ಟೇ ಅಲ್ಲ, ಜಿಲ್ಲೆ ಒಂದು ಸಂಚಾರ ಮಾಡಿ ಎಲ್ಲ ಕಡೆ ಎಲ್ಲೆಲ್ಲಿ ಪ್ಲಾಸ್ಟಿಕ್ ವೇಸ್ಟ್ ಬಿದ್ದಿದೆ ರಸ್ತೆ ಮೇಲೆ ಅದೆಲ್ಲವನ್ನೂ ಇವತ್ತು ನಿರ್ಮೂಲನೆ ಮಾಡಿ ತೆಗೆದು ಸ್ವಚ್ಛತೆ ಬಗ್ಗೆ ಇವತ್ತು ಅರಿವು ಮೂಡಿಸುವಂಥದ್ದು ನಾವೊಂದು ಡ್ರೈವ್ ಇಟ್ಕೊಳ್ಳೋಣ ಅನ್ನುವಂಥ ಒಂದು ಮಾತನ್ನು ಈಗಾಗಲೇ ನಾನು ಹೇಳಿದ್ದೇನೆ. ನೂರು ಕೋಟಿ ರೂಪಾಯಿ ಐದು ಜಿಲ್ಲೆಗೆ ನಾವು ಮೀಸಲಿಕ್ಕಿದ್ದೇವೆ. ಐವತ್ತು ಕೋಟಿ ಕಲ್ಯಾಣ ಕರ್ನಾಟಕದ್ದು, ಐವತ್ತು ಕೋಟಿ ನಾವು ಇಲಾಖೆ ವತಿಯಿಂದ, ಇವೆರಡೂ ಸೇರಿ ಪ್ರತಿ ಜಿಲ್ಲೆಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ವರ್ಷದಲ್ಲಿ ಒಂದು ವಿಸ್ತೃತವಾದಂಥ ಯೋಜನಾ ವರದಿಯನ್ನು ಸಿದ್ಧ ಮಾಡಿ ನಾವು ಹೆಚ್ಚಿನ ಹೆಚ್ಚಿನ ಇಲ್ಲಿ ಮಿಯಾವಾಕಿ ಫಾರೆಸ್ಟ್ ಆಗಲಿ, ಇಲ್ಲಿ ಅರಿವು ಮೂಡಿಸುವಂಥದ್ದಾಗಲಿ, ಮರ ಗಿಡಗಳು ಹೆಚ್ಚಿನ ರೀತಿಯಲ್ಲಿ ಬೆಳೆಸುವಂಥದ್ದಾಗಲಿ, ವೃಕ್ಷೋದ್ಯಾನ ದೈವವನ್ನು ನಿರ್ಮಾಣ ಮಾಡುವಂಥದ್ದು, ಇವೆಲ್ಲವನ್ನು ಇವೆಲ್ಲ ಯೋಜನೆಗಳನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ, ತೆಗೆದುಕೊಳ್ತಾ ಇದ್ದೇವೆ. ಈ ಕಡೆ ಒಂದು ಏವಿಯರಿ ಪಾರ್ಕ್, ಒಂದು ಪಕ್ಷಿಧಾಮ ಮಾಡಲಿಕ್ಕೆ ಹದಿನೈದು ಕೋಟಿ ರೂಪಾಯಿ ಮೀಸಲಿಕ್ಕಿದ್ದೇನೆ. ಆ ಪಕ್ಷಿಧಾಮದ ವಿಸ್ತೃತ ಯೋಜನಾ ವರದಿ ತಯಾರಾಗ್ತಾ ಇದೆ. ಅದನ್ನು ಬರುವ ಡಿಸೆಂಬರ್ ಒಳಗಾಗಿ ಅದಕ್ಕೆ ಚಾಲನೆ ಕೊಡ್ತೀವಿ. ಅದಕ್ಕೆ ಮಕ್ಕಳಿಗೆ ಬೇರೆ ಬೇರೆ ಇಲ್ಲೇ ತೆಲಂಗಾಣ ಇದೆ, ಮಹಾರಾಷ್ಟ್ರ ಗಡಿ ಭಾಗ ಇದೆ, ಅಲ್ಲಿಂದ ಸಹಿತ ಇವತ್ತು ಪ್ರವಾಸಿಗರು ಬಂದು ಆ ಒಂದು ಪಕ್ಷಿಗಳ ಬಗ್ಗೆ ಹೆಚ್ಚಿನ ಒಂದು ತಮ್ಮ ಮಕ್ಕಳಿಗೆ ಅದರ ಬಗ್ಗೆ ಅಧ್ಯಯನ ಮಾಡಲಿಕ್ಕೂ ಮನರಂಜನೆಗೂ ಅದು ಬಹಳ ಉಪಯುಕ್ತ ಆಗ್ತದೆ ಅನ್ನುವಂಥ ಒಂದು ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇದೇ ಹೊನ್ನಿಕೇರಿಯಲ್ಲಿ ಒಂದು ಟ್ರೆಕ್ಕಿಂಗ್ ಪ್ರಾಜೆಕ್ಟ್ ಮಾಡ್ತಾ ಇದ್ದೇವೆ. ಪರಿಸರ ಪ್ರವಾಸೋದ್ಯಮದ ಅಡಿಯಲ್ಲಿ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾರ್ಯಕ್ರಮ ಯೋಜನೆ ಪ್ರಾರಂಭ ಮಾಡಿದ್ದೇವೆ. ಅದು ಮಾರ್ಚ್ ಒಳಗಾಗಿ ಈ ಒಂದು ಯೋಜನೆ ಪೂರ್ಣಗೊಳಿಸಿ ಬೀದರ್ ಜಿಲ್ಲೆ ಜನರಿಗೆ, ಅಕ್ಕಪಕ್ಕದ ಜಿಲ್ಲೆ ಹೈದರಾಬಾದ್ದಿಂದ ಬಂದು ಸಹಿತ ಅದರ ಒಂದು ಅವರು ಅಲ್ಲಿ ಆ ಪ್ರವಾಸೋದ್ಯಮಕ್ಕಾಗಿ ಬಂದು ನೋಡ್ಬೋದು ಅನ್ನುವಂಥ ರೀತಿಯಲ್ಲಿ ಅದನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದೇವೆ. ಅದಕ್ಕೆ ಅದನ್ನು ಮಾರ್ಚ್ ಒಳಗಾಗಿ ಲೋಕಾರ್ಪಣೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ.
ಮಾಡಲಿಕ್ಕೆ ಯೋಜನೆ ತಯಾರು ಮಾಡಲಿಕ್ಕೆ ನಾನು ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ದೇನೆ. ಅರಣ್ಯ, ಪರಿಸರ ಇವೆಲ್ಲ ಈ ಭಾಗದಲ್ಲಿ ಈ ಎಲ್ಲ ಎರಡೂ ಇಲಾಖೆಯ ಪರವಾಗಿ ಹೆಚ್ಚಿನ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ರೂಪಿಸಿ ನಮ್ಮ ಜನರಿಗೆ ಅದರ ಬಗ್ಗೆ ಅರಿವು ಮೂಡಿಸಿ ಹಸಿರು ಹೊದಿಕೆ ಜಾಸ್ತಿ ಮಾಡುವಂಥದ್ದು. ಮತ್ತು ನಾವೆಲ್ಲರೂ ಇವತ್ತು ಸಂಕಲ್ಪ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಈ ಒಂದು ಪರಿಸರ ಪ್ರಕೃತಿ ಸಂರಕ್ಷಣೆ ಮಾಡಲಿಕ್ಕೆ ಬದ್ಧರಾಗಬೇಕು, ಸಂಕಲ್ಪ ಮಾಡಬೇಕು. ಈ ಉದ್ದೇಶಕ್ಕಾಗಿಯೇ ಇವತ್ತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ಇಂಥ ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ನಾವೆಲ್ಲರೂ ಆಯೋಜನೆ ಮಾಡಿದ್ದೀವಿ ಅಂತ ಹೇಳಿ ಹೇಳಿ ನಮ್ಮ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇನ್ನು ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಇವತ್ತು ಜನ ಜನರಿಗೆ ಉಪಯೋಗ ಆಗುವಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳನ್ನು ರೂಪಿಸಿ ಕಾಯ್ದೆ, ನಿಯಮ, ಕಾನೂನುಗಳನ್ನು ಪಾಲನೆ ಮಾಡಿ ಇಡೀ ದೇಶದಲ್ಲಿಯೇ ಇವತ್ತು ಅತ್ಯಂತ ಉತ್ತಮ ನಮ್ಮ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅನ್ನುವಂಥ ಹೆಸರು ಪಡಿಬೇಕು ಅಂತೇಳಿ ಹೇಳಿ ನಾನು ಹಾರೈಸಿ ಮತ್ತೊಮ್ಮೆ ಎಲ್ರಿಗೂ ಶುಭವನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೀದರ್ ಜಿಲ್ಲೆಯಲ್ಲಿ ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ತಮ್ಮದೇ ಆದ ವಿಧಾಯಕ ಪಾತ್ರವನ್ನು ನಿರ್ವಹಿಸೋದ್ರ ಮೂಲಕ ನಮ್ಮ ಶೈಲೇಂದ್ರ ಕಾವಡಿಮಠ ಅವರು ಕೋಟಿ ವೃಕ್ಷಾರೋಪಣೆಯ ಮೂಲಕ ಬೀದರ್ ಜಿಲ್ಲೆಯಲ್ಲಿ ಕೋಟಿ ವೃಕ್ಷಗಳನ್ನು ನೆಡುವಂತಹ ಸಂಕಲ್ಪವನ್ನು ತಳೆದಿದ್ದಾರೆ. ಸಂಗಮೇಶ್ ಜಾವಡೆ ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಶ್ರೀ ಎಸ್ ವಿ ಕಲ್ಮಠ್ ಸರ್ ಅವರು ತಮ್ಮದೇ ಆದಂತಹ ವಿಧಾಯಕ ಕಾರ್ಯಗಳ ಮೂಲಕ ಬೀದರನ್ನ ಹಸಿರೀಕರಣ ಮಾಡುವಂತಹ ನಿಟ್ಟಿನಲ್ಲಿ ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಈ ಮೂರೂ ಜನ ಮಹನೀಯರನ್ನ ಈ ಸಂದರ್ಭದಲ್ಲಿ ಗೌರವಿಸಿ ಅವರು ಇನ್ನೂ ಹೆಚ್ಚಿನ ಪರಿಸರದ ಕಾಳಜಿಯನ್ನ ತೋರಿಸಲಿ ಅನ್ನುವಂತಹ ಸದಾಶಯವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಾಗ್ತಾ ಇದೆ. ಆತ್ಮೀಯ ಬಂಧುಗಳೇ, ಜೋರಾದ ಚಪ್ಪಾಳೆಯೊಂದಿಗೆ ಈ ಮೂರು ಮಹನೀಯರನ್ನ ತಾವು ಗೌರವಿಸಬೇಕನ್ನುವಂತಹ ಕೋರಿಕೆಯನ್ನು ಮಾಡ್ತಾ ಇದ್ದೇನೆ. ಪರಿಸರ ಕಾಳಜಿಗೆ ಬದ್ಧತೆಯನ್ನು ತೋರಿಸುತ್ತಿರುವಂತಹ ಮೂವರು ಮಹನೀಯರಿಗೂ ಅಂತ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಆತ್ಮೀಯ ಬಂಧುಗಳೇ, ಇದೇ ಸಂದರ್ಭದಲ್ಲಿ ಸುವರ್ಣ ಮಹೋತ್ಸವದ ಪ್ರಯುಕ್ತ ಹಮ್ಮಿಕೊಂಡಂತಹ ವಿವಿಧ ಸ್ಪರ್ಧೆಗಳಲ್ಲಿ ನಡೆಸಿಕೊಡಲಾಗಿತ್ತು. ಅಚ್ಚುಕಟ್ಟಾಗಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿದಂತಹ ಅಗಸ್ತ್ಯ ವಿಜ್ಞಾನ ಕೇಂದ್ರದ ಸಮಸ್ತ ಸಿಬ್ಬಂದಿಗಳಿಗೆ, ಬಾಬುರಾವ್ ಸರ್ ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆತ್ಮೀಯ ಬಂಧು, ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪುರಸ್ಕೃತರಾಗಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾನು ಜಿಲ್ಲಾಡಳಿತ ಪರವಾಗಿ ಜೊತೆಗೆ.